Akashvani.
Coffee ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
COFFEEYA KAMPU. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ COFFEEYA KAMPU.
ಕೇಳಿಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಸಿಸಿಆರ್ಐನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಕೈಗೊಂಡಿರುವ ಸಂಶೋಧನೆಗಳು ಈ ಕುರಿತು ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರು ಮಾತನಾಡ್ತಾರೆ.
Central Coffee Research Institute national level ನಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ ಹಲವಾರು ರಿಸರ್ಚ್ ಆರ್ಗನೈಸೇಷನ್ಸ್ ಇರಬಹುದು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಲ್ಲಿ ಇದೆಲ್ಲ, ಸಿ ಎಸ್ ಐ ಆರ್ ಇರಬಹುದು. ಈ ರಿಸರ್ಚ್ ಅನ್ನ ಇನ್ನೂ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲೂ ಕೂಡ ಹಲವಾರು ಕೊಲಾಬರೇಟಿವ್ ವರ್ಕ್ಗಳು ಕೂಡ ಇಲ್ಲಿ ನಡೀತಾ ಇದೆ. ಇಸ್ರೋ ಜೊತೆಯಲ್ಲಿ ಕೂಡ ನಾವು ಒಂದು ರೀತಿಯಾದ ಕೊಲಾಬರೇಟಿವ್ ವರ್ಕ್ ಅನ್ನು ಇಟ್ಕೊಂಡಿದ್ವಿ. ಪ್ರಪಂಚದಲ್ಲಿ ಬೇರೆ ಬೇರೆ ಲೆವೆಲ್ ನಲ್ಲಿ ಇರತಕ್ಕಂತ ಹಲವಾರು ಕಾಫಿ ಮೇಲೆ ವರ್ಕ್ ಮಾಡುವಂತದ ಆರ್ಗನೈಸೇಷನ್ ಜೊತೆಯಲ್ಲಿ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಕೊಲಾಬರೇಟಿವ್ ವರ್ಕ್ ಇಟ್ಕೊಂಡಿದ್ವಿ. ನೆಸ್ಲೆ ಇರ್ಬೋದು, ವರ್ಲ್ಡ್ ಕಾಫಿ ರಿಸರ್ಚ್ ಅನ್ನೋ ಒಂದು ಆರ್ಗನೈಸೇಷನ್ ಇದೆ. ಎಕ್ಸ್ಟರ್ನಲ್ ಪ್ರಾಜೆಕ್ಟ್ಸ್ ಅನ್ನೆಲ್ಲ ತರ್ತಾ ಇದೀವಿ. ಒಳ್ಳೆ ಗುಣಮಟ್ಟದ ತಾಂತ್ರಿಕ ಜ್ಞಾನವನ್ನ ಇನ್ನೂ ನಾವು ಡೆವಲಪ್ ಮಾಡಬೇಕು. ಇದರಿಂದ ರೈತ ಬಾಂಧವರದ್ದು ಇನ್ನೂ ಇಳುವರಿ ಹೆಚ್ಚಾಗಬೇಕು, ಕ್ವಾಲಿಟಿ ಹೆಚ್ಚಾಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಇಂಡಿಯನ್ ಕಾಫಿ ಅನ್ನೋದಕ್ಕೂ ಒಂದು ಸ್ಥಾನ ಪಡಿಬೇಕು ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ನಿನ್ನೆ ಕ್ವಾಲಿಟಿ ಒಂಥರ ಇತ್ತು, ಇವತ್ತು ಕ್ವಾಲಿಟಿ ರಿಕ್ವೈರ್ಮೆಂಟ್ ಒಂಥರ ಇರುತ್ತೆ, ನಾಳೆ ಕ್ವಾಲಿಟಿ ರಿಕ್ವೈರ್ಮೆಂಟ್ ಬೇರೆ ತರ ಇರುತ್ತೆ. ಒಂದು ಗಿಡ ಡೆವಲಪ್ ಮಾಡಿರ್ತೀವಿ, ಒಂದು ತಳಿಯನ್ನ ತಂದಿರ್ತೀವಿ, ಆ ತಳಿ ಬೆಳೀತಾ ಬೆಳೀತಾ ರೋಗ ಮತ್ತೆ ಅದಕ್ಕೆ ಬರ್ಬೋದು, ಅದಕ್ಕೆ ಕೀಟ ಮತ್ತೆ ಬರ್ಬೋದು. ಅಂದ್ರೆ ಹೊಸ ತಳಿಗಳನ್ನ ಡೆವಲಪ್ ಮಾಡುವಂತ ರಿಕ್ವೈರ್ಮೆಂಟ್ ಮತ್ತೆ ಬರುತ್ತೆ. ಕ್ಲೈಮೇಟ್ ಚೇಂಜ್ ಆಗ್ತಾ ಇರ್ತದೆ, ನಮ್ಗೆ ಪರಿಸರ ಅದರಲ್ಲಿ ಇರುವ ಗುಣಮಟ್ಟ ಚೇಂಜ್ ಆಗ್ತಾ ಬಂದಿರ್ತದೆ. ನಾವು ಕಲ್ಟಿವೇಶನ್ ಪ್ರಾಕ್ಟೀಸಸ್ ಮಾಡ್ತೀವಲ್ಲ, ಅದರಲ್ಲಿ ಬೆಳವಣಿಗೆ ಬದಲಾವಣೆ ಆಗ್ತಾ ಬಂದಿರ್ತದೆ. ಕೆಲವೊಂದು ಗೊಬ್ಬರ ಆಗ್ತಾ ಇರ್ತೀವಿ, ಆ ಗೊಬ್ಬರ ಸಿಗುತ್ತೆ, ಗೊಬ್ಬರ ಸಿಗದೆ ಇರುತ್ತೆ. ಅಂತ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ನಮ್ಮ ತಾಂತ್ರಿಕ ಜ್ಞಾನವನ್ನ ಮಾಡಿಫೈ ಮಾಡ್ಕೋಬೇಕು, ಇದರಲ್ಲಿ ಕೂಡ ನಾವು ರಿಸರ್ಚ್ ಗಳನ್ನ ಮಾಡ್ತಾ ಇದೀವಿ. ಪ್ಲಾಂಟಿಂಗ್ ಕಮ್ಯುನಿಟಿಯನ್ನ ಕೆಪಾಸಿಟಿ ಬಿಲ್ಡಿಂಗ್ ಅಲ್ಲಿ ಅವರನ್ನ ಹೆಂಗೆ ಪ್ರಮೋಟ್ ಮಾಡೋದು, ತಾಂತ್ರಿಕ ಜ್ಞಾನವನ್ನ ಅವ್ರಿಗೆ ಹೆಂಗೆ ತಗೊಂಡು ಹೋಗೋದು, ಆ ತಾಂತ್ರಿಕ ಜ್ಞಾನವನ್ನ ಅವ್ರು ಪಡೆದು ಯಾವ ರೀತಿಯಲ್ಲಿ ಅವರು ಎಸ್ಟೇಟ್ ಅನ್ನ ಇನ್ನೂ ಇಂಪ್ರೂವ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಟ್ರೈನಿಂಗ್ ಅನ್ನೋದು ಇನ್ನೊಂದು component. Industrial support, industrial support ಅನ್ನೋದು ಏನಪ್ಪಾ ಅಂದ್ರೆ ಒಳ್ಳೆ ಗುಣಮಟ್ಟದ ಬೀಜ ಕೊಡೋದು, ಒಳ್ಳೆ ಗುಣಮಟ್ಟದ ಕ್ಲೋನಲ್ ಮೆಟೀರಿಯಲ್ ಕೊಡೋದು, ಒಳ್ಳೆ ಗುಣಮಟ್ಟದ ವೆಜಿಟೇಟಿವ್ ಪ್ಲಾಂಟಿಂಗ್ ಮೆಟೀರಿಯಲ್ ಕೊಡೋದು, ಮಣ್ಣನ್ನ ಪರೀಕ್ಷೆ ಮಾಡಿ ಎಷ್ಟು ಮಟ್ಟಿಗೆ ನೀವು ಅಪ್ಲೈ ಮಾಡಿ, ಗೊಬ್ಬರ ಇಷ್ಟು ಮಟ್ಟಿಗೆ ನೀವು ಅಪ್ಲೈ ಮಾಡಬೇಡಿ ಅನ್ನೋದು. ಅಗ್ರೋ ಕೆಮಿಕಲ್ಸ್ ಅನ್ನ ಪರ್ಚೇಸ್ ಮಾಡ್ತಾರೆ, ಆ ಅಗ್ರೋ ಕೆಮಿಕಲ್ಸ್ ನಲ್ಲಿ ಎಷ್ಟು ಮಟ್ಟಿಗೆ ಪ್ಯೂರಿಟಿ ಇದೆ ಇದನ್ನ ಕೂಡ ನಾವು ಪರಿಶೋಧನೆ ಮಾಡಿ ಅವ್ರಿಗೆ ನಾವು ಕೊಡ್ತಾ ಇದೀವಿ. ಬಯೋ ಕಂಟ್ರೋಲ್ ಏಜೆಂಟ್ಸ್ ಆಮೇಲೆ ಬಯೋ ಏಜೆಂಟ್ಸ್, ಕೆಮಿಕಲ್ಸ್ ಇಲ್ಲದೆ ಬೇರೆ ರೀತಿಯಲ್ಲಿ ಫಾರ್ಮಿಂಗ್ ಮಾಡಬಹುದಾ, ಆರ್ಗಾನಿಕ್ ಫಾರ್ಮಿಂಗ್ ಮಾಡಬಹುದಾ, ನ್ಯಾಚುರಲ್ ಫಾರ್ಮಿಂಗ್ ಮಾಡಬಹುದಾ, ಆ ತರ ಮಾಡುವ ರೀತಿಯಲ್ಲಿ ಅವ್ರಿಗೆ ಇನ್ಪುಟ್ಸ್ ಏನೇನು ಸಿಗುತ್ತೆ, ಆರ್ಗಾನಿಕ್ ಇನ್ಪುಟ್ಸ್ ಏನೇನು ಬಳಸಬಹುದು, ಆರ್ಗಾನಿಕ್ ಇನ್ಪುಟ್ಸ್ ಬಳಸಬೇಕಾದ್ರೆ ಅವ್ರಿಗೆ ತಾಂತ್ರಿಕ ಜ್ಞಾನಗಳು ಏನೇನು ಬೇಕು, ಆ ಇನ್ಪುಟ್ಸ್ ಗಳಲ್ಲಿ ಯಾವ ಯಾವ ರೀತಿಯಲ್ಲಿ ಸಿಸಿಆರ್ ಕೊಡಬಹುದು. ನಾವಾಗಿ ಹೋಗಿ ಸುಮಾರು ಸೆಮಿನಾರ್ಸ್ ಗಳು ಕಂಡಕ್ಟ್ ಮಾಡ್ತೀವಿ, ಸುಮಾರು ಸೆನ್ಸಿಟೈಸೇಷನ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತೀವಿ, ಸುಮಾರು ವರ್ಕ್ಶಾಪ್ ಗಳು ಕಂಡಕ್ಟ್ ಮಾಡ್ತೀವಿ. ನಮ್ದು ಏಮ್ ಅಂಡ್ ಗೋಲ್ ಏನಪ್ಪಾ ಅಂದ್ರೆ ನೀವು ಬೆಳವಣಿಗೆ ಆಗಬೇಕು, ನೀವು ಬೆಳವಣಿಗೆ ಆದ್ರೆ ನಮ್ಮ ಇಂಡಿಯನ್ ಕಾಫಿ ಅದಕ್ಕೊಂದು ಸ್ಥಾನ ಬರುತ್ತೆ. ಈ ಸಂಸ್ಥೆ ಇರುವುದು ನಿಮಗೋಸ್ಕರ, ನಿಮ್ಮಿಂದ ನಮ್ಮ ಸಂಸ್ಥೆ, ನಮ್ಮ ಸಂಸ್ಥೆಯಿಂದ ನೀವು, ನಾವೆಲ್ಲ ಒಟ್ಟು ಸೇರಿ ಬೆಳೀಬೇಕು. ನನಗೆ ಖುಷಿ ಆಗುವಂತದ್ದು ವಿಚಾರ ಏನಪ್ಪಾ ಅಂತಂದ್ರೆ, ಇಂಥ ಒಂದು ದೊಡ್ಡ ಸಂಸ್ಥೆ ನೂರು ವರ್ಷನ ತುಂಬಿದೆ. ಈ ನೂರು ವರ್ಷ ತುಂಬಿರುವ ಸಂದರ್ಭದಲ್ಲಿ ಅಕ್ಟೋಬರ್ ಅಥವಾ ನವೆಂಬರ್ ನಲ್ಲಿ ನಾವು ಸೆಂಟಿನರಿ ಸೆಲೆಬ್ರೇಷನ್ ಅನ್ನುವ ಆಚರಣೆಯನ್ನ ನಾವು ಇಟ್ಕೊಂಡಿದ್ವಿ. ಈ ಸಂಸ್ಥೆಯಲ್ಲಿ ನಡೆಯುವ ಈ ಸೆಲೆಬ್ರೇಷನ್ಸ್ ಅನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಂಸ್ಥೆದು ಗೌರವ ಇದು, ರೆಸ್ಪೆಕ್ಟ್ ಇದು. ಈ ಸಂಸ್ಥೆ ನಮಗೊಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿರುವ ಎಲ್ಲಾ ಕಾಫಿ ಬೆಳೆಯುವ ದೇಶಗಳನ್ನು ಕೂಡ ನಾವು ಬೆಳೆಸಿದೀವಿ, ಅವ್ರ ಜೊತೆಗೆ ಒಟ್ಟು ಕೂಡಿ ನಾವು ಬೆಳೆದಿದ್ದೀವಿ ಅನ್ನೋ ಹೆಮ್ಮೆಯನ್ನ ಈ ಇಡೀ ಪ್ರಪಂಚಕ್ಕೆ ನಾವು ಹೇಳುವಂತದ ಸಂದರ್ಭ ಇದರಲ್ಲಿ ಬಂದಿದೆ. ಅದರಿಂದ ನೀವೆಲ್ಲರೂ ಸಹಕಾರ ನೀಡ್ರಿ ಅಂತ ಕೇಳ್ತಾ ಈ ಒಂದು ಸಂದರ್ಭಕ್ಕೆ ನಮಗೆ ಒಂದು ಅವಕಾಶ ಕೊಟ್ಟಿರುವಂತ ಆಕಾಶವಾಣಿಯವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದುವರೆಗೆ ಮಾತನಾಡಿದವರು ಸಿಸಿಆರ್ಐ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರು.
ಇದುವರೆಗೆ
COFFEEYA KAMPU
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ.
ವಿಜಯ್ ಅಂಗಡಿ.